ಅಂತರ್ಯದ ಚಿಂತನೆ ಮುಖ್ಯ, ಸ್ವಾಮಿ ಪ್ರೇಮಾನಂದ. ಒಮ್ಮೆ ವಿರಾಟ್ ಕೊಹ್ಲಿ ಅವರು ತಮ್ಮ ಇಂಟರ್ವ್ಯೂ ಅಲ್ಲಿ ಒಂದು ಮಾತನ್ನು ಹೇಳ್ತಾರೆ.
Do I look the puja part types? <laughs>
ಕೇಳಿದ್ರಲ್ಲ, ನಾನು ಪೂಜೆ ಮಾಡುವಂತರ ಕಾಣಿಸ್ತೀನಾ ಅಂತ ಹೇಳಿ ವಿರಾಟ್ ಕೊಹ್ಲಿ ಅವರು ಇಂಟರ್ವ್ಯೂ ಅಲ್ಲಿ ತಮಾಷೆ ಮಾಡ್ತಾರೆ. ಇಂಥ ವಿರಾಟ್ ಕೊಹ್ಲಿ ಅವರು ತಮ್ಮ ಟೆಸ್ಟ್ ಮ್ಯಾಚ್ನಲ್ಲಿ ರಿಟೈರ್ಡ್ ಆದಮೇಲೆ ಅವರು ಮೊಟ್ಟ ಮೊದಲನ ಬಾರಿಗೆ ಹೋಗಿದ್ದು ಓರ್ವ ಶ್ರೇಷ್ಠ ಸಂತ, ಕಿಡ್ನಿ ಫೇಲ್ಯೂರ್ ಆದರೂ ಸಹ ತಮ್ಮ ಶಾರೀರಿಕ ಸಮಸ್ಯೆಯನ್ನ ಮೀರಿ ಭಗವಂತನನ್ನ ಸಾಕ್ಷಾತ್ಕಾರ ಮಾಡಿಕೊಂಡಂತಹ ಸ್ವಾಮಿ ಪ್ರೇಮಾನಂದರ ಹತ್ರ ಹೋಗ್ತಾರೆ. ರಿಟೈರ್ಡ್ ಆದ ಮರುದಿನನೇ ಅವರ ಪತ್ನಿ ಅನುಷ್ಕಾ ಶರ್ಮಾ ಅಂತೂ ಅತ್ಯಂತ ಭಾವುಕವಾಗಿ ಆ ಸಂತರು ಮಾತನಾಡ್ತಿರುವಂಥದ್ದನ್ನ ಕೇಳ್ತಾರೆ. ಆ ಸಂದರ್ಭದಲ್ಲಿ ಮಾತನಾಡಿದಂತಹ ಒಂದು ವಿಶೇಷ ಚಿಂತನೆಯನ್ನ ನಾನು ನಿಮ್ಮ ಹತ್ರ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಅದೇ,
जब प्रभु किसी पर कृपा करते हैं, ये वैभव मिलना कृपा नहीं है, ये पुण्य है। पुण्य से एक घोर पापी को भी बहुत, देखो पाप करके भी उनका कोई पुण्य है जिससे वो सुकृत पूर्व के सुकृतवश चल रहे हैं, नया पाप है। ये वैभव बढ़ना या यश बढ़ना ये भगवान की कृपा नहीं मानी जाती। भगवान की कृपा मानी जाती है अंदर का चिंतन बदलना।
ಈ ಐಶ್ವರ್ಯ, ವೈಭವ ಇವೆಲ್ಲ ಇದೆಯಲ್ಲ, ಇದು ಭಗವಂತನ ಕೃಪೆಯಿಂದ ನಮಗ್ ಸಿಕ್ಕಿಲ್ಲ, ಬದಲಿಗೆ ಪೂರ್ವ ಜನ್ಮದ ಪುಣ್ಯದಿಂದ ನಮಗ್ ಸಿಕ್ಕಿದೆ ಅಂತ. ಹೇಗೆ ಅಂತ ಹೇಳಿದ್ರೆ, ಒಬ್ಬ ಪಾಪಿ ಅಥವಾ ಒಬ್ಬ ಕೆಟ್ಟ ಕೆಲಸ ಮಾಡ್ತಿರೋನಿಗೂ ಸಹ ಒಳ್ಳೆಯ ಆ, ಸಂಪಾದನೆ, ಒಳ್ಳೆಯ ದುಡ್ಡು, ಒಳ್ಳೆಯ ಯಶಸ್ಸು ಸಿಗ್ತಾ ಇರುತ್ತೆ. ಅದು ಹೇಗೆ ಸಿಗ್ತಿದೆ ಅಂತ ಹೇಳಿದ್ರೆ ಭಗವಂತನ ಕೃಪೆಯಿಂದ ಸಿಗ್ತಾ ಇಲ್ಲ, ಬದಲಿಗೆ ಹಿಂದಿನ ಜನ್ಮದಲ್ಲಿ ಅವನು ಮಾಡಿದಂತಹ ಪುಣ್ಯ ಫಲ ಈ ಜನ್ಮದಲ್ಲಿ ಆತ ಕೆಟ್ಟ ಕೆಲಸ ಮಾಡಿದ್ರೂ ಸಹ ಅವನಿಗೆ ಸಿಗ್ತಾ ಇದೆ ಅಲ್ವಾ? ಯೋಚನೆ ಮಾಡಿ ನೋಡಿ ಒಮ್ಮೆ. ಯಾವಾಗ ಅಂತರ್ಯದ ಚಿಂತನೆ ತೆರೆದುಕೊಳ್ಳುತ್ತೋ ಆಗ ಭಗವಂತನ ಕೃಪೆ ಆಗ್ತಾ ಇದೆ ಅಂತ. ಈ ಅಂತರ್ಯದ ಚಿಂತನೆಯಿಂದಾಗಿ ಏನಾಗುತ್ತೆ, ನಮ್ಮ ಹಿಂದಿನ ಜನ್ಮದ ಪಾಪಗಳು ಸಹ ಸುಟ್ಟು ಭಸ್ಮ ಆಗತ್ತೆ. ಆಗ ನಮ್ಮ ಮುಂದಿನ ಭವಿಷ್ಯ ಅಥವಾ ಮುಂದಿನ ದಿನಗಳು ಅತ್ಯಂತ ಸುಂದರವಾಗಿ, ಅತ್ಯಂತ ಭಗವಂತನ ಕೃಪೆಯಿಂದ ಮುಂದುವರಿಯುತ್ತೆ. ಮುಂದುವರಿತಾ ಸ್ವಾಮೀಜಿಯವರು ಹೇಳ್ತಾರೆ, ಭಗವಂತನ ನಾಮ ಜಪವನ್ನು ನಾವು ಎಷ್ಟು ಹೆಚ್ಚು ಹೆಚ್ಚು ಮಾಡ್ತೇವೋ ಅಷ್ಟು ಭಗವಂತನ ಕೃಪೆ ನಮಗಾಗುತ್ತೆ. ಅಂತರ್ಯದ ಚಿಂತನೆ ತುಂಬ ಜಾಗೃತವಾಗ್ತಾ ಪರಿಪಕ್ವವಾಗುತ್ತೆ. ನಮಸ್ಕಾರ.